A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ವಿಜಯಪುರ ನಗರ ಮತ್ತು ಜಿಲ್ಲೆಯಲ್ಲಿ ಅಕ್ರಮವಾಗಿ ನಕಲಿ ಭೂ ದಾಖಲೆ ಸೃಷ್ಟಿಸಿ ವಂಚಿಸ್ತಾ ಇರುವವರ ಬಗ್ಗೆ ಬಿಜೆಪಿ ಹಾಗೂ ಸ್ಥಳೀಯರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದರು. ಭೂಮಿ ಮತ್ತು ನಿವೇಶನವನ್ನ ಕೊಳ್ಳೆ ಹೊಡೆಯುತ್ತಿರುವ ಭೂಮಾಫಿಯಾ ವಿರುದ್ಧ ವಿಜಯಪುರ ನಗರದ ಅಂಬೇಡ್ಕರ್ ಸರ್ಕಲ್ನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಇನ್ನು ಮಾಜಿ ಸಚಿವ ಅಪ್ಪಸಾಹೇಬ್ ಪಟ್ಟಣಶೆಟ್ಟಿ ನೇತೃತ್ವದಲ್ಲಿ ಭೂಮಾಫಿಯಾ ತಡೆಗಟ್ಟಲು ಒತ್ತಾಯಿಸಿದರು. ಅಲ್ಲದೆ, ಭೂಮಾಫಿಯಾದಲ್ಲಿ ಭಾಗಿಯಾಗಿರುವವರ ವಿರುದ್ಧ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದರು.
ನಮ್ಮ ಕಮಾನ್ ಗಾಡಿ ಬರ್ರಿ. ಅಲ್ಲಿ ಏನು ನಮ್ಮ ಎಂಟ್ರೆನ್ಸ್ ಕಮಾನ್ ಅದ, ಅಲ್ಲಿ ತನಕ ಎಲ್ಲಾರು ಗಾಡಿ ತಗೊಂಡ್ ಬರ್ರಿ. ಅಲ್ಲಿಂದ ನಡ್ಕೋತ ಹೋಗ್ಬಿಡು. ಮತ್ತೆ ಅಲ್ಲಿ ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಮಾನ್ಯ ಮಾಜಿ ಸಚಿವರಾದ ಅಪ್ಪಾಸಾಹೇಬ್ ಪಟ್ಟಣಶೆಟ್ಟಿ ಅವರ ನೇತೃತ್ವದಲ್ಲಿ ಈ ಹೋರಾಟ ಸಮಿತಿ ಇನ್ನು ಮುಂದೆ ಈಗ ಜಡ್ಪಿ ಎಂಟ್ರೆನ್ಸ್ ಏನ್ ಗಾಂಧಿ ಭವನ ಐತಿ, ಅಲ್ಲೆಲ್ಲರೂ ಗಾಡಿ ಹಚ್ಬೇಕು. ಅಲ್ಲಿಂದ ನಡ್ಕೋತ ಹೋಗ್ತೇವೆ. ದಯವಿಟ್ಟು ಆ ಕಡೆ ಈ ಕಡೆ ಹೋಗಬಾರ್ದು. ಮಾನ್ಯ ಉಸ್ತುವಾರಿ ಸಚಿವರು ಹಾಗೂ ಮಾನ್ಯ ಜಿಲ್ಲಾಧ್ಯಕ್ಷರು ಅಲ್ಲೇ ಇರೋದ್ರಿಂದ, ಆದ ಕಾರಣ ಎಲ್ಲರೂ ಫಲಾನುಭವಿಗಳು ನೀವೆಲ್ಲರೂ ಇರಬೇಕು. ಹಾಗೂ ಈ ಹೋರಾಟ ಸಮಿತಿಯಲ್ಲಿ ಭಾಗವಹಿಸಿದಂತ ಎಲ್ಲ ಜನರು ಅಲ್ಲಿ ಎಂಟ್ರೆನ್ಸ್ ಐತಿ, ಅಲ್ಲಿ ಎಲ್ಲರೂ ಗಾಡಿ ಪಾರ್ಕ್ ಮಾಡೋಣ. ಅಲ್ಲಿಂದ ನಡ್ಕೋತ ಹೋಗಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಮಾಡುವ ಮುಖಾಂತರ ಅಲ್ಲಿ ಮುಂದಿನ ಹೋರಾಟದ ರೂಪುರೇಷೆ ಮಾನ್ಯ ಮಾಜಿ ಸಚಿವರಾದ ಅಪ್ಪಾಸಾಹೇಬ್ ಪಟ್ಟಣಶೆಟ್ಟಿ ಅವರು ತಿಳಿಸ್ತಾರೆ. ಇಲ್ಲಿವರೆಗೆ ಮಾತಾಡಿರತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಈ ಹೋರಾಟ ಸಮಿತಿ ಅಧ್ಯಕ್ಷರ ಪರವಾಗಿ ಹಾಗೂ ಎಲ್ಲ ಸಮಿತಿಯವರ ಪರವಾಗಿ, ಎಲ್ಲ ವಿವಿಧ ಸಂಘಟನೆಯ ಪರವಾಗಿ ತುಂಬ ತುಂಬ ಹೃದಯದ ಧನ್ಯವಾದಗಳು. ಎಲ್ಲರೂ ಬೈಕ್ ತಗೋಬೇಕು ದಯವಿಟ್ಟು. ZP ground, ZP ground.
ಈಗಾಗಲೇ ನಾನು ಆ ವಿಷಯ ಬಗ್ಗೆ ಬಹಳಷ್ಟು ದಿವಸಗಳಿಂದ ನಾನು ಕೂಡ ಹೋರಾಟ ಮಾಡಿದ್ದೀನಿ, ಸರ್ಕಾರ ಗಮನಕ್ಕೆ ತಂದೀನಿ. ಇಲ್ಲಿಂದ ಬದಲಾವಣೆ ಮಾಡೋ ಪ್ರಯತ್ನ ಕೂಡ ನಮ್ಮ ಸರ್ಕಾರ ಇದ್ದಾಗ ಮಾಡಿದ್ರು, ಒಳ್ಳೆ ಅವರೇ ಬಂದು ಕೊಡ್ತಾರೆ. ಇದು 100ಕ್ಕೆ 100 ರಾಜಕಾರಣಿಗಳು ಬೆಂಬಲ ಇದ್ದೇ ಇರ್ತವೆ. ಇವತ್ತು ಆಡಳಿತ ಪಕ್ಷದ ಒಬ್ಬ ಶಾಸಕರು ಕೂಡ ಇದಕ್ಕೆ ಬೆಂಬಲ ಬೇಕೇ ಆಗ್ತದೆ. ಮತ್ತು ಈ ಅಧಿಕಾರಿ 7 ವರ್ಷದಿಂದ ಇಲ್ಲೇ ಅದ. ನಾನು ಮೊನ್ನೆ ಲೆಕ್ಕ ತೆಗೆದು ನೋಡಿದೆ, 7 ವರ್ಷಗಳಿಂದ ಒಬ್ಬ ಅಧಿಕಾರಿ ಇಲ್ಲಿ ಇದಾನ. 7 ವರ್ಷದಿಂದನೇ ಹೊರಗಡೆ ನಡೀತಾರ. ಇದಕ್ಕೆ ಮುಂಚೆ ನಾನು 10 ವರ್ಷ ಈ ಕ್ಷೇತ್ರ ಶಾಸಕರಿದ್ದೆ, ಒಂದು ಪ್ರಕರಣ ಕೂಡ ಆಗಿಲ್ಲ.
ನೀವಿದ್ದಾಗ ಅವ್ರು ಇದ್ದಿದ್ದಿಲ್ಲ.
ಅವನು ಇದ್ದಿದ್ದಿಲ್ಲ, ಇಂಥ ಪ್ರಕರಣಗಳು ಕೂಡ ಆಗಿಲ್ಲ.
ಇವತ್ತು ಆ ಅಧಿಕಾರಿ ಬಂದ ನಂತರನೇ ಅವ್ಯಾಹತವಾಗಿ ನಡೀತಾ ಇದಾವೆ, ಪದೇ ಪದೇ ನಡೀತಾ ಇದಾವೆ. ನಿನ್ನೆವರೆಗೆ ಕೂಡ ನಡೆದವು, ಮೊನ್ನೆ ಅಲ್ಲ ನಿನ್ನೆವರೆಗೆ ಕೂಡ ಪ್ರಕರಣಗಳು ದಾಖಲಾಗ್ಯಾವ, ಈಗಾಗಲೇ ಕೇಸ್ಗಳಾಗ್ಯಾವ. ಅದಕ್ಕೆ ನಾನು ಈಗಾಗಲೇ ಘೋಷಣೆ ಮಾಡೀನಿ, ಯಾರ್ಯಾರು ಬೆಂಬಲ ಅದಾರ, ಇವ್ರಿಗೆ ಯಾರ್ಯಾರು ಸಪೋರ್ಟ್ ಅನ್ನು ಪುರಾವೆ ಸಹಿತವಾಗಿ ರಾಜಕಾರಣಿ ಹೆಸರುಗಳನ್ನು ಬರುವಂತ ದಿನಗಳಲ್ಲಿ ಬಹಿರಂಗ ಪಡಿಸ್ತೀನಿ. ನಾನು ವಿನಾಕಾರಣ ಈ ಭಾಷಣದಾಗ ಹೇಳೋದು ಬೇಡ. ಈಗ ನಾನು ಸಿಒಡಿ ವಹಿಸ್ಲಿಕ್ಕೆ ಕೊಟ್ಟಿನಿ.
ಹಾ.
ಯಾಕಂದ್ರೆ ಒಬ್ಬ ಅಧಿಕಾರಿನ ಬರೀ ಜೈಲಿಗೆ ಹಾಕಿದ್ರೆ ಸಮಾಧಾನ ಆಗಂಗಿಲ್ಲ.
ಹಾ.
ಅವ್ರು ಯಾರ್ಯಾರು ಕೋಟ್ಯಾಂತರ ರೂಪಾಯಿ ಆಸ್ತಿ, ಬೆಲೆ ಬಾಳುವ ಆಸ್ತಿ ಕಳ್ಕೊಂಡಾರ, ಅವ್ರು ಎಲ್ರಿಗೂ ನ್ಯಾಯ ಸಿಗಲಿ, ಅವ್ರಿಗೆ ಹೋಗಿ ಮುಟ್ಟಿ ಇದು ಆಗ್ಬೇಕಂದ್ರೆ ಸ್ಪೆಷಲಿಸ್ಟ್ ಒಂದು ಸ್ಕ್ವಾಡ್ ನೇಮಿಸ್ಬೇಕಾಗತ್ತೆ. ಇದು KCB ಒಬ್ಬ ಸ್ಕ್ವಾಡ್ನ ಅಧಿಕಾರಿ ನೇಮಿಸಿ ಇದಕ್ಕೆ ವಿಶೇಷವಾಗಿ ಜಡ್ಜನ್ ಕೊಟ್ಟು ಪ್ರಕರಣ ಇತ್ಯರ್ಥ ಮಾಡಿ ಆರ್ಡರ್ ಮಾಡಿಸ್ಬೇಕು. ಅಂದ್ರನ್ನ ತ್ವರಿತವಾಗಿ ಸಿಗ್ತಿಲ್ಲ ಅಂದ್ರೆ ಅವ್ರ ಮಕ್ಕಳು ಸಾಯ್ತಾನೆ ಇಲ್ಲಿ ಕೋರ್ಟ್ನಾಗ ಕೇಸ್ ಮುಗಿಯಂಗಿಲ್ಲ.
ಹಾ.
ಏನ್ ಕೇಸ್ ಹಾಕ್ಯಾರ ಅವ್ರ ಮಕ್ಕಳು ಮುದುಕರಾದು ಮುಗಿಯಂಗಿಲ್ಲ ಇವು.
ಹೌದೌದು.
ಯಾಕೆ ಅಷ್ಟು ಸಿವಿಲ್ ಕೇಸ್ ಜಂಪೋ ಜಂಪೋ ತೊಯ್ತಾರೆ ಇವು. ಯಾಕೆಲ್ಲ ಡೂಪ್ಲಿಕೇಟ್ ಅದ, ವ್ಯಕ್ತಿನೂ ಡೂಪ್ಲಿಕೇಟ, ಆಮೇಲೆ ಕಾಗದ ಡೂಪ್ಲಿಕೇಟ, ಉತ್ತಾರಿ ಡೂಪ್ಲಿಕೇಟ, ಮಾಲಕರು ತಗೊಂಡವ್ರು ಒರಿಜಿನಲ್ ರೊಕ್ಕ ಅವರು ಕಳ್ಕೊಂಡ್ರು, ಜಮೀನು ಮಾಲಕರು ಕಳ್ಕೊಂಡ್ರು.
ಅಲ್ರಿ ಇಷ್ಟೆಲ್ಲ.
ಏನ್ ಕೊಡ್ತಾರ?
ಹಾ.
ಇನ್ನ ಈಗ ನಮ್ಮ ನಾಗರಾಜ್ ಲಂಬೂರ್ ಹೇಳ್ದಂಗ ಕೈ ಬರೋದೇನಂದ್ರೆ ಬಂದಾಗ ಭಾಳ ವರ್ಷ ಕೈ ಬರೋದು ಉತ್ತಾರಿ ಕೊಂಡ್ರು ಖರೀದಿ ಮಾಡ್ತಾರ ಅಂದ್ರೆ ಎಷ್ಟು ಭ್ರಷ್ಟ ಇರ್ಬೇಕು ಅಧಿಕಾರಿ.
ಹಾ. ಹೌದು ಹೌದು. ಹಾ.
ಇವನ್ನ ರಕ್ಷಣೆ ಮಾಡಿದವರು ಕೂಡ ಇವತ್ತು ಅದಕ್ಕೂ ಕೂಡ ಕಾರಣೀಭೂತರ, ಅವರು ಎಲ್ಲ ಪಾಪನ ಹೋಗ್ತಾರ.
ಹಾ.
ಯಾಕೆ ಎಷ್ಟು ಮಂದಿ ಕಣ್ಣೀರ್ ಹಾಕ್ಯಾರ ಇದ್ರಾಗ ಅಂದ್ರ ಮಧ್ಯಮ ವರ್ಗದವರು, ಬಡವರು ಕೂಡ ಏನೋ ರೊಕ್ಕ ಗೊಳೆ ಮಾಡಿ ಒಂದು ಎಲ್ಲೋ ಒಂದು ಪ್ಲಾಟ್ ತೊಗೊಂಡಿರ್ತಾರೆ.
ಹಾ. ಹಾ.
ಅದು ಅವ್ರು ಮಂಗಮಾಯ, ರಾತ್ರಾತ್ರಿ ಮಂಗಮಾಯ ಆಯ್ತಂದ್ರ ಅವ್ರ ಕಣ್ಣೀರಲ್ಲಿ ಕೈ ತೊಳಿಲಕತ್ತಾರ.
ಹೌದು. ಹಾ.
ಇಂಥ ಎಲ್ಲರ ಪಾಪ ಕೂಡ ಇವರೆಲ್ಲರಿಗೂ ತಡ್ತದ ಅನ್ನುವಂಥದ್ದು ನನಗೆ ವಿಶ್ವಾಸ. ಇಲ್ಲ ರಾತ್ರಿ ಗೊತ್ತಾದ್ರೆ ಅದು ಚಾವಿನ ಹಾಕಿ ಇದಕ್ಕೆ ನಂದು ಮುಂದಿನ ಹೋರಾಟ ಧರಣಿನೂ ಮಾಡ್ತೀವಿ, ಇನ್ನೂ ಹೋರಾಟ ಮಾಡ್ತೀವಿ.
ಹಾ, ಇಲ್ಲ, ನಮಗೂ ಗೊತ್ತದ್ರಿ. ಹಾ. ಹಾ.
ಅದ್ರ ಜೊತೆ ಅಕಸ್ಮಾತ್ ಏನ್ರಿ ಆದ್ರೆ ಸಬ್ ರಿಜಿಸ್ಟರ್ ಆಫೀಸ್ ಚಾವಿ ಹಾಕ್ರೆ ಚಾವಿನ ತೆಗಂಗಿಲ್ಲ ನಾವು.
ಹಾ ರೀ.
ಅಷ್ಟು ಜನ ಇಲ್ಲಿ ಕೈಯಾಗಿ ಸ್ಟಾಳಿ ಅದಾವಲ್ಲ, ಅದು ಮನಿಯೊಳಗೆ ಒಂದು ಏನೇನೋ ದೊಡ್ಡ ಬ್ಯಾಗೆ ತುಂಬಿ ಅಷ್ಟು ಇಲ್ಲಿ ಬಂದವರೊಳಗೆ ಒಂದು 70% ಇವತ್ತು ಈ ನಿವೇಶಗಳನ್ನ ಇಲ್ಲಿ ಕಳ್ಕೊಂಡವ್ರು ಅದಾರ, ನನ್ನ ಬೆಂಬಲಿಗರು ಅದಾರ, ಇಲ್ಲ ನಂಗೆಲ್ಲ.
ಹಾ. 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 ಹಾ.
ಕೆಲವೊಂದು ಬೇರೆ ಬೇರೆ ಸಂಘಟನೆ ನಮ್ಮ ಲೀಡರ್ಗಳು ಇದ್ರ ಬಂದಾರ. ಇಲ್ಲಿ ಬಹಳಷ್ಟು ಮಂದಿ ಈ ಹೊಟ್ಟಿ ದಾಖಲಾತಿಗಳು ಸೃಷ್ಟಿ ಮಾಡಿ ಏನು ಇವತ್ತು ವಂಚಿತರಾಗ್ಯಾರ, ಅವರೇ ನಮ್ಮ ಜೊತೆ ಇದಾರೆ ಇವತ್ತು.
ಹಾ. ಈಗ ಹಾ,
ನಾನು ಅದಕ್ಕೆ ಈಗಾಗಲೇ ನಾನು ಜಿಲ್ಲಾ ಉಸ್ತುವಾರಿ ಸಚಿವ ಗಮನಕ್ಕೂ ತಂದೀನಿ.
ನಾಳೆ ನಿಮ್ಮ ಮೇಲೆ ಒತ್ತಡ ಬರಬಹುದಲ್ರಿ, ಬಿಡ್ರಿ ಕೈ ಬಿಡ್ರಿ ಅಂತ.
ನಾನು ಯಾವುದೇ ಕಾಲಕ್ಕೂ ಈ ಹೋರಾಟ ಹಿಂದೆ ಸರಿಯಂಗಿಲ್ಲ.
ಹಾ.
ನಾನು ಹಿಂದಕ್ಕೂ ಕೂಡ ಯಾವುದೇ ನಿರ್ಧಾರ ತಗೊಂಡು ಹಿಂದೆ ಸರದಿಲ್ಲ, ಮುಂದೂ ಸರಿಯಂಗಿಲ್ಲ. ಇವರೆಲ್ಲರಿಗೂ ಕೂಡ ನ್ಯಾಯ ಸಿಗೋವರೆಗೆ ನಾವು ಹೋರಾಟ ಮುಖಂಡ ಮಾಡೋಕ್ಕಿಂತ ಮೊದಲು ಅವ್ನು ಎನ್ಕ್ವೈರಿ ಮಾಡಿಸ್ಬೇಕು.
ಎನ್ಕ್ವೈರಿ ಮಾಡ್ತಾರೆ.
ಎಷ್ಟು ಮಾಡಿಯಪ್ಪ, ಎಷ್ಟು ದುಡ್ಡು ತಿಂದು, ಯಾರ್ಯಾರು ಖರೀದಿ ಹಾಕಿ ಅವ್ನು ಎನ್ಕ್ವೈರಿ ಮಾಡ್ಬೇಕು. ಬರೀ ಜೈಲಿಗೆ ಹಾಕೋರು ಇದು ಕೆಲಸ ಮುಗಿಯಂಗಿಲ್ಲ.
ಹಾ.
ಅವ್ನು ಎನ್ಕ್ವೈರಿ ಮಾಡಿ ಎಲ್ಲಿ ID card ತಯಾರಾಗ್ತಾವ, ಎಲ್ಲಿ ID proof ತಯಾರಾಗ್ಯಾವ, ಅವ್ರನ್ನೂ ಎಲ್ಲ ಹಿಡಿಬೇಕು ಸಂಪೂರ್ಣವಾಗಿ.
ಹಾ. ಒಂದ್ ದಿವ್ಸಕ್ಕೆ ಮಿನಿಮಮ್ 2-3 ಲಕ್ಷ ರೂಪಾಯಿ ಒಯ್ತಾರ ಸರ್ ರಾತ್ರಿ ಅವ್ರು.
10 ಲಕ್ಷ ಒಯ್ಲಕ್ಕೆ ನಂದು ಎಲ್ಲ ನನಗೆ ಯಾರ್ಯಾರು ಡೂಪ್ಲಿಕೇಟ್ ಮಾಡ್ಯಾರ, ಯಾರ್ಯಾರು ಡೂಪ್ಲಿಕೇಟ್ ಮಾಡಿದ್ರು ರೊಕ್ಕ ತಿಂದಾರ, ಎಷ್ಟು ಮಂದಿ ಸಹಿ ಮಾಡ್ಯಾನ, ಅವ್ನು ಸಂಪೂರ್ಣ ಹೊರಗೆ ಬರಬೇಕು.
ಹಾ. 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 ಹಾ.
ಅವ್ನಿಗೆ ಏನೇನು ಮಾಹಿತಿ ಅದು ಮಾಹಿತಿ ಸಂಪೂರ್ಣವಾಗಿ ಆ ನ್ಯಾಯಾಧೀಶ ಎದುರುಗಡೆ ಅಥವಾ ಅಧಿಕಾರಿ ಎದುರುಗಡೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.